ಎಲ್ ಕೋಳಿ. ಹಾಂ, ಗುಡ್. ಹಾಂ, ಕೋಳಿಯಲ್ಲಿ. ಹಾಂ, ಅಲ್ಲಿ ಮಡಗು, ಅಲ್ಲಿ ಮಡಗು. ಜಾಕ್ ಫ್ರೂಟ್, ಜಾಕ್ ಫ್ರೂಟ್ ಹಲಸಿನಕಾಯಿ. ಹಾಂ, ಗುಡ್. ನೋಸ್ ಮೂಗು. ಗುಡ್. ಲಯನ್, ಲಯನ್ ಸಿಂಹ. ಹಾಂ, ವೆರಿ ಗುಡ್. ನೆಕ್ಸ್ಟ್ ಆ್ಯಪಲ್, ಸೇಬು, ಆ್ಯಪಲ್. ಹಾಂ, ಕರೆಕ್ಟ್. ಮಂಕಿ ಮಂಗ, ಕೋತಿ. Correct. Ice cream, ice cream. ಹಾಂ, ಕರೆಕ್ಟ್. ಹೇಸರಗತ್ತೆ, ಝೀಬ್ರಾ, ಝೀಬ್ರಾ. ಝೀಬ್ರಾ ಎಲ್ಲಿ? ಝೀಬ್ರಾ. ಹಾಂ, ಕರೆಕ್ಟ್. ಕಾಂಗರೂ, ಕಾಂಗರೂ. ಕರೆಕ್ಟ್. ಪಾಪ, ಕಾಂಗರು ಪಾಪ. ಪ್ಯಾರೋಟ್ ಗಿಳಿಯಲ್ಲಿ? ಗಿಳಿ, ಪ್ಯಾರೋಟ್ ಹುಡುಕು. ಪ್ಯಾರೋಟ್ ಎಲ್ಲಿ? ಹಾಂ, ಕರೆಕ್ಟ್. ಫಾಕ್ಸ್ ನರಿ, ಫಾಕ್ಸ್ ನರಿ. Correct. Dolphin, dolphin. Correct. Watermelon ಕಲ್ಲಂಗಡಿ. ಕರೆಕ್ಟ್. ಕೊಡೆ, ಆಂಬ್ರೆಲಾ, ಕೊಡೆ, ಆಂಬ್ರೆಲಾ. ಕರೆಕ್ಟ್. ಆಕ್ಟೋಪಸ್, ಆಕ್ಟೋಪಸ್. ಹಾಂ, ಕರೆಕ್ಟ್. ಎಲಿಫೆಂಟ್ ಆನೆ. ಕರೆಕ್ಟ್. ಬನಾನಾ ಬಾಳೆಹಣ್ಣು. Correct, very good. Kangaroo, zebra. Yes, correct.